ಎಸ್, ನಮಸ್ಕಾರ. ನನ್ನ ಹೆಸರು ಸಂಜೀವ್ ಕಬ್ಬರ್ ಅಂತ. ಬೆಳಗಾಂ ಡಿಸ್ಟಿಕ್ ಅಥಣಿ ತಾಲೂಕು ಒಂದು ಶೇಗುಣಸಿ ಗ್ರಾಮದ ಒಂದು ರೈತರಿಗೆ ಭೇಟಿ ಕೊಡಕ್ಕೆ ಬಂದಿದ್ದೀನಿ. ಆಲ್ರೆಡಿ ಏನಪ್ಪ ಅಂದರೆ ಈ ಶೇಗುಣಸಿ ಗ್ರಾಮದಲ್ಲಿ ರೈತರು ಏನು ಮಾಡಿದ್ದಾರೆ ಅಂದರೆ ನಮ್ಮ Vestige ಕಂಪ್ನಿ ಗೊಬ್ಬರವನ್ನು ಯೂಸ್ ಮಾಡಿದ್ದಾರೆ. ಆ ಯಾವ್ಯಾವ ಗೊಬ್ಬರಗಳನ್ನು ಯೂಸ್ ಮಾಡಿದ್ದಾರೆ ಮತ್ತು ಎಷ್ಟು ತಿಂಗಳು ಬೆಳೆಯಲ್ಲಿ ಅವ್ರಿಗೆ ಎಷ್ಟು ರಿಸಲ್ಟ್ ಬಂದಿದೆ ಅನ್ನೋದು ಆ ರೈತರಿಗೆ ಕೇಳೋಣ, ಅವ್ರ ಹೆಸರು ಕೂಡ ಕೇಳೋಣ. ಎಸ್, ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ. ತಿಮ್ಮಪ್ಪ ಒಣತೇಲಿ ರೀ.
ಭೀಮಪ್ಪ ಅವ್ವಣ್ಣ ತೇಲಿ ಸರ್.
ಒಣ್ಣತೇಲಿ.
ನೋಡಿ, ಇವಾಗ ನಮ್ಮ Vestige ಕಂಪ್ನಿ ಸರ್ ಗೊಬ್ಬರ ಯೂಸ್ ಮಾಡಿದರೆ ಸರ್ ನೀವು ಎಷ್ಟು ತಿಂಗಳು ಸರ್ ನಿಮ್ಮದು ಬೆಳೆ, ಎಷ್ಟು ತಿಂಗಳು ಬೆಳೆಗೆ ಎಷ್ಟು ತಿಂಗಳು ಯೂಸ್ ಮಾಡಿದ್ರಿ ಸರ್ ನೀವು ನಮ್ಮ ಗೊಬ್ಬರನ?
9 ತಿಂಗಳು ಸಾಕು ನೋಡಿರಿ, 9 ತಿಂಗಳು.
ಹಾಂ, 9 ತಿಂಗಳನ್ನ ಏನು ಮಾಡಿದ್ರಿ ನಿಮ್ಮ ಕಬ್ಬಿಗೆ ಏನು ಮಾಡಿದ್ರಿ? ನಮ್ಮ ಅಗ್ರಿ ಗೊಬ್ಬರಗಳನ್ನು ಯೂಸ್ ಮಾಡಿದ್ರಿ. ಯಾವ್ಯಾವ ಗೊಬ್ಬರಗಳನ್ನು ಯೂಸ್ ಮಾಡಿದ್ರಿ ಸರ್ ನಮ್ಮದು?
ಎಣ್ಣೆ ಟ್ಯಾಕ್ ರೀ.
ಹಾಂ, ನ್ಯಾನೋಟ್ಯಾಕು.
ಒಂದು 82 ರೀ.
82 ರೀ.
82.
ಒಂದು ಅಗ್ರಿ.
ಅಗ್ರಿ ಇದು.
ನಿಮ್ಮ ಕೈಯಲ್ಲಿರ್ತಕ್ಕಂಥ ಅಗ್ರಿ ಗ್ರ್ಯಾನುಲ್ಸ್ ಯೂಸ್ ಮಾಡಿದ್ರಿ, ಅದ್ರ ಜೊತೆಗೆ ಅಕ್ವಾಜೆಲ್ ಯೂಸ್ ಮಾಡಿದ್ರಿ, ಹೌದಾ?
ಹಾಂ, ಅಗ್ರಿ ಗ್ರಾಮ್ಸ್. ಹಾಂ ರೀ. ಎಕ್ವಾಜೆಲ್. ಹಾಂ ಹಾಂ.
ಅದ್ರ ಜೊತೆಗೆ ಅಗ್ರಿ ಹ್ಯೂಮಿಕ್ ಲಿಕ್ವಿಡ್ಸ್ ಕೂಡ ಯೂಸ್ ಮಾಡಿದ್ರಿ, ಸ್ಪ್ರೇಗಳು ಯೂಸ್ ಮಾಡಿದ್ರಿ, ಮತ್ತು ಅದ್ರ ಜೊತೆಗೆ ಗೊಬ್ಬರಗಳು ಕೂಡ ಯೂಸ್ ಮಾಡಿದ್ರಿ.
ಹಾಂ ಹಾಂ, ಅದನ್ನು ರೀ. ಹ್ಞೂ ಹ್ಞೂ.
ಆದರೆ ಬರೀ 9 ತಿಂಗಳಲ್ಲಿ ಇವತ್ತು ಒಂದು ಗುಂಟೆಗೆ ಎಷ್ಟು ಟನ್ ತೆಗೆದಿದ್ದಾರೆ ಸರ್? ಎಷ್ಟು ಟನ್ ತೆಗೆದಿರಿ ಸರ್ ನೀವು?
ಗುಂಟೆಗೆ 2 ಟನ್ ರೀ.
ಗುಂಟೆಗೆ 2 ಟನ್ ಅಂದರೆ ನೋಡಿ, 26 ಗುಂಟೆ ಇರೋದು ಹೊಲ ಸರ್ದು, ಭೀಮಣ್ಣ ಸರ್ದು.
26 ಗುಂಟೆ. ಹ್ಞೂ
26 ಗುಂಟೆಯಲ್ಲಿ ಎಕರೆಗೆ 2 ಟನ್ ತೆಗೆದಿದ್ದಾರೆ, ಒಂದು ಗುಂಟೆಗೆ 2 ಟನ್ ತೆಗೆದಿದ್ದಾರೆ ಅಂದರೆ ಎಷ್ಟಾಯ್ತು ನೋಡಿ, 52 ಟನ್ ತೆಗೆದಿದ್ದಾರೆ 26 ಗುಂಟೆಗೆ. ಅದು ನೋಡಿ, ಇದೇ ರೀತಿ ಕ್ಯಾಲ್ಕುಲೇಷನ್ ಮಾಡಿ 40 ಗುಂಟೆಗೆ ಎಷ್ಟಾಯ್ತಪ್ಪ ಅಂದರೆ 40 ಟನ್ ಕಬ್ಬಿದ್ದಂಗೆ ಆಯಿತು.
ಹ್ಞೂ.
ಅದ್ರ ಜೊತೆಗೆ 80 ಟನ್ನನ್ನು ಇವತ್ತು ನಮ್ಮ ಕಂಪ್ನಿ ಕೂಡ ಇವತ್ತು ಕೊಡುವಂಥ ಕೆಲಸ ಮಾಡಿದೆ. Vestige ಕಂಪ್ನಿಗೆ ಸರ್ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್ ಇವತ್ತು?
ಯಾವುದು?
ನಮ್ಮ Vestige ಕಂಪ್ನಿಯ ಒಂದು ನಮ್ಮ ಭಾರತ ದೇಶದ ಒಂದು ಆರ್ಗ್ಯಾನಿಕ್ ಕಂಪ್ನಿಗೆ ಇವತ್ತು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹ್ಞೂ.
ಇಷ್ಟೊಂದು ಇಳುವರಿ ಬೀಳ್ತಿದೆ ಅಂದರೆ, ಇಳುವರಿ ಚಲಿದೆ ಅಂದರೆ ಸರ್ ಇವತ್ತು ಏನಂದರೆ thanks ಹೇಳಕ್ಕೆ ಇಷ್ಟಪಡ್ತೀರಾ ಇಲ್ಲ ಸರ್?
ಲಾಯ್ಕ್ ಐತೆ, ಇಳುವರಿ ಚಲೋ ಐತ್ರಿ. Thanks ಹಾಕಿ ಸರ್.
ಓಕೆ. ಅದ್ರ ಜೊತೆಗೆ ಸರ್ ನೀವು ಇಳುವರಿ ಚೆನ್ನಾಗಿ ಬಿದ್ದಿದೆ ಅಂತ ಹೇಳ್ತಾ ಇದ್ದೀರಾ. ಅದ್ರ ಜೊತೆಗೆ ಇವತ್ತು 4 ಜನ ನಿಮ್ಮ ಅಕ್ಕಪಕ್ಕದ ರೈತರಿಗೆ ಸರ್ ನಮ್ಮ ಕಂಪ್ನಿ ಕಡೆ ನಮ್ಮ ಕಂಪ್ನಿ ಅಂತ ರಿಸಲ್ಟ್ ಕೊಟ್ಟಿದೆ ಅಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಅದನ್ನು ಈಗ ಬೆಂಬಲ ಕೊಡ್ತೀವಿ ನಾವು ನಿಮ್ಮ ಕಂಪ್ನಿಗೆ.
ನಮ್ಮ ಕಂಪ್ನಿಗೆ ಇವತ್ತು ಬೆಂಬಲ ಕೊಡ್ತೀರಿ, ಆದರೆ ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ ಹೇಳ್ತೀರಿ. ಅದೇ 4 ಜನ ರೈತರಿಗೆ ಹೇಳ್ತೀರಾ ಸರ್ ನೀವು?
ಇನ್ನೂ ಚೆನ್ನಾಗಿ ಇನ್ನೂ ರೈತರಿಗೆ, ಇನ್ನೂ ರೈತ 4 ಜನ ಹತ್ತಾರು ಜನ ರೈತ್ರಿಗೆ ಹೇಳ್ತೀವಿ ಇನ್ನೂ.
Yes, thank you so much. ನೋಡಿ ರೈತ ಬಂಧುಗಳೇ, ನೀವೆಲ್ಲರೂ ಕೂಡ ಏನಪ್ಪ ಅಂದ್ರೆ Vestige ಕಂಪ್ನಿ ಗೊಬ್ಬರವನ್ನು ಬಳಸಿ, ಅದೇ ರೀತಿಯಾಗಿ ಇವತ್ತು ಶೇಗುಣಸಿ ಗ್ರಾಮದಲ್ಲಿರ್ತಕ್ಕಂಥ ಇದೇ ಊರಿನ ಒಬ್ಬ ನಮ್ಮ ಕಂಪ್ನಿ ಡಿಸ್ಟ್ರಿಬ್ಯೂಟರ್ ಆದಂಥ ರಾಜೀವ್ ಗೌಡನವರು ಕೂಡ ಏನು ಮಾಡಿದ್ದಾರೆ ಅಂದರೆ ಈ ಭೀಮಣ್ಣ ತೇಲಿಯವ್ರ ರೈತರಿಗೆ ಏನಪ್ಪ ಅಂದರೆ ಇವತ್ತು ಗೊಬ್ಬರನ ಇವತ್ತು ಏನು ಮಾಡಿದ್ದಾರೆ ಅಂದರೆ ಶೇರ್ ಮಾಡಿದ್ದಾರೆ. ಇವರು ಕೂಡ ಯೂಸ್ ಮಾಡಿ ಇವತ್ತು ನಮ್ಮ ಕಂಪ್ನಿಯಲ್ಲಿ ಡಿಸ್ಟ್ರಿಬ್ಯೂಟರ್ ಆಗಿ ಇವತ್ತು ಪ್ರಾಡಕ್ಟನ್ನು ಇವತ್ತು ರೈತ ಕೊಟ್ಟಿದ್ದಾರೆ, ಒಳ್ಳೆ ಇಳುವರಿ ಕೊಟ್ಟಿದ್ದಾರೆ. ಇವತ್ತು ಇವರು ಕೂಡ ಹೇಳಕ್ಕೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಕಂಪ್ನಿ ವತಿಯಿಂದ. Yes, thank you so much sir, Bhimanna sir, Raju Gowdanna sir, thank you so much.
Okay.